ಸ್ನೇಹಿತರೆ, ಈ ವಾಟ್ಸಪ್ನವರು ಮತ್ತೊಂದು big update ಕೊಟ್ಟಿದ್ದಾರೆ ಒಂದು ಈ ಒಂದು ವಾಟ್ಸಪ್ಪಲ್ಲಿ. ಸೊ ಅದು ಏನಪ್ಪ ಅನ್ನೋದಾದರೆ, ಈ ನಾರ್ಮಲ್ whatsapp ಮೆಸೆಂಜರ್ ಆಗಿರ್ಬೋದು ಅಥವಾ whatsapp ಬಿಸ್ನೆಸ್ ಆಗಿರ್ಬೋದು ಅಥವಾ ಒಂದು ಒಂದು ಜಿ ಬಿ whatsapp ಏನಿದೆ, ಸೊ ಇದರಲ್ಲಿ ಕೂಡ ಒಂದು ಹೊಸ ಒಂದು ಫ್ಯೂಚರ್ಸ್ ಅಂತ ಹೇಳ್ಬೋದು. ಸೊ ಇದು ಎಲ್ಲ ವಾಟ್ಸಪ್ಪಲ್ಲಿ ಇವಾಗ ಚಾಲ್ತಿಯಲ್ಲಿದೆ. ಸೊ ನಿಮಗೂ ಇನ್ನೂ ಗೊತ್ತಿಲ್ಲ ಅನ್ಕೋತೀನಿ. ಸೊ ಆ ವಿ ಏನಪ್ಪ ಅಂತ ಒಂದು ಒಂದು ಅಪ್ಡೇಟ್ ಅನ್ನೋದಾದರೆ ತುಂಬ ಸಖತ್ತಾಗಿರೋ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡೋಣ, ಈ ವಿಡಿಯೋನ ಕೊನೋರ್ಗು ನೋಡಿ, ನಿಮಗೂ ಕೂಡ ಅದು ಇಷ್ಟ ಆಗುತ್ತೆ ಅನ್ಕೋತೀನಿ. ಜಸ್ಟ್ ನಿಮ್ಮ ಒಂದು ಪ್ಲೇಸ್ಟೋರ್ಗೆ ಬನ್ನಿ ಮೊದಲಾಗಿ. ಸೊ ನೀವು ಪ್ಲೇಸ್ಟೋರ್ಗೆ ಬಂದ ನಂತರ ನೋಡ್ಬೋದು ಇಲ್ಲಿ. ಇವಾಗ ಏನು ಮಾಡಿ ಅಂದರೆ ಸರ್ಚ್ ಬಾರಲ್ಲಿ ಜಸ್ಟ್ ನಿಮ್ಮ ಒಂದು whatsapp ಏನಿದೆ, ಸೊ ಮೆಸೆಂಜರ್ whatsapp ಮೆಸೆಂಜರ್ ಆಗಿರ್ಬೋದು ಅಥವಾ ಒಂದು ಜಿ ಬಿ whatsapp ಆಗಿರ್ಬೋದು. ಸೊ ಅದನ್ನ ನೀವು ಫಸ್ಟ್ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಇವಾಗ ನೀವು ಅಪ್ಡೇಟ್ ಕೇಳ್ತಾ ಇದೆಯಲ್ವ, ಸೊ ಫಸ್ಟು ನಿಮ್ಮ ಒಂದು ವಾಟ್ಸಪ್ನ ಅಪ್ಡೇಟ್ ಮಾಡಿಕೊಂಡ್ರೆ ಈ ಒಂದು ಫ್ಯೂಚರ್ ನಿಮಗೆ ಎನೇಬಲ್ ಆಗುತ್ತೆ ಎನೇಬಲ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಸೊ ನೀವು ನೋಡ್ಬೋದು ಇಲ್ಲಿ ಈ ಒಂದು whatsapp ಮೆಸೆಂಜರ್ ಇವಾಗ ಲೋಡ್ ಆಗ್ತಾ ಇದೆ. ಸೊ ಜಸ್ಟ್ ಒಂದು ಸ್ವಲ್ಪ ವೆಯ್ಟ್ ಮಾಡಿ, ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ. ಸೊ ನೋಡ್ತಾ ಇರಲ್ವ, ಇವಾಗ ಆನ್ ಮಾಡ್ಕೊಂಬಿಟ್ಟು ಏನು ಮಾಡಿ ಅಂದರೆ ಜಸ್ಟ್ ನಿಮ್ಮ ಒಂದು ಕಾಂಟ್ಯಾಕ್ಟ್ಸ್ಗಳು ಏನಿದ್ದಾವೆ ಸೊ ಅಲ್ಲಿಗೆ ಬನ್ನಿ. ನಿಮ್ಮ ಒಂದು ಫ್ರೆಂಡ್ಸ್ಗೆ ಯಾರಿಗೆ ಮೆಸೇಜ್ ಮಾಡ್ಬೇಕು ಅಂದ್ಕೊಂಡಿದ್ದೀರಲ್ವಾ,
ಸೊ ಅವರಿಗೆ ನೀವು ಮೊದಲೆಲ್ಲ ಒಂದು ನಾರ್ಮಲ್ ಚಾಟಿಂಗ್ ಮಾಡ್ತಾಯಿದ್ರಿ ಅಥವಾ ಒಂದು ಏನು ಮಾಡ್ತಾರೆ ಟೆಕ್ಸ್ಟ್ ಮೆಸೇಜ್ ಮಾಡ್ತಾಯಿದ್ರಿ ಅಲ್ವಾ. ಸೊ ಅದ್ರ ಜೊತೆಗೆ ನೀವು ಒಂದು ಆಡಿಯೋ ಚಾಟಿಂಗ್ ಕೂಡ ಮಾಡ್ತಾಯಿದ್ರಿ. ಸೊ ಇವಾಗ ಒಂದು ಹೊಸ ಫೀಚರ್ ಬಂದಿದೆ ಅನ್ನಲ್ವಾ, ಸೊ ಅವರ ಒಂದು ಕಾಂಟ್ಯಾಕ್ಟ್ಗೆ ಬನ್ನಿ. ಇವಾಗ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಏನು ಮಾಡಿ ಅಂದರೆ ಜಸ್ಟ್ ಇವಾಗ ಮೊದಲೆಲ್ಲ ಯಾವ ರೀತಿ ಒಂದು ಟೆಕ್ಸ್ಟ್ ಮಾಡ್ತಾಯಿದ್ರಿ, ಸೊ ಅದೇ ರೀತಿಯಾಗಿ ಮಾಡಿ. ಇವಾಗ ಏನು ಒಂದು ಹೊಸ ಅಪ್ಡೇಟ್ ಕೊಟ್ಟಿದೆ ಅಂತ ಹೇಳಿದ್ನಲ್ಲ, ಸೊ ಅದನ್ನ ಇವಾಗ ತೋರಿಸಿ, ನೀವು ವೀಡಿಯೋನ ಕೊನೆವರೆಗೂ ನೋಡಿ. ಸೊ ಇಲ್ಲಿ ನೋಡಿದ್ರಲ್ಲ, ಮೊದಲು ನಾರ್ಮಲ್ ಟೆಕ್ಸ್ಟ್ ಮಾಡ್ದಲ್ಲ ಇದೇ ರೀತಿ. ಸೊ ಇವಾಗ ಹೊಸ ಆಪ್ಷನ್ ಏನು ಅನ್ನೋದಾದರೆ, ಸೊ ಜಸ್ಟ್ ನಿಮ್ಮ ಒಂದು ಮೈಕ್ ಆಪ್ಷನ್ ಕಾಣ್ತಾ ಇದೆಯಲ್ವಾ ರೈಟ್ ಸೈಡ್ ಕಾರ್ನರಲ್ಲಿ, ಸೊ ಇದ್ರ ಮೇಲೆ ಒಂದು ಸರಿ ನೀವು ಟ್ಯಾಪ್ ಮಾಡಿಬಿಟ್ಟು ಏನು ಮಾಡಿ ಅಂದರೆ, ಇವಾಗ ಮೊದಲು ನೀವು ವಾಯ್ಸ್ ರೆಕಾರ್ಡ್ ಕಳಿಸ್ತಾಯಿದ್ರಿ. ಸೊ ಇದ್ರ ಮೇಲೆ ಇವಾಗ ಮತ್ತೊಂದು ಆಪ್ಷನ್ ಒಂದು ಅಪ್ಡೇಟ್ ಕೊಟ್ಟಿದ್ದೀನಿ ಇವಾಗ ಇದರಲ್ಲಿ. ಸೊ ನೀವು ನೋಡ್ಬೋದು, ವೇಟ್ ಮಾಡಿ. ಈ ಒಂದು ರೆಕಾರ್ಡಿಂಗ್ ಏನಿದೆ, ಸೊ ಈ ಒಂದು ಮೈಕ್ ಬ ಮೇಲೆ ನೀವು ಒನ್ ಟೈಮ್ ಟ್ಯಾಪ್ ಮಾಡಿದರೆ ಒಂದು ವಿಡಿಯೋ ಎನೇಬಲ್ ಆಗುತ್ತೆ, ಅಂದರೆ ವಿಡಿಯೋ ಐಕನ್ ಎನೇಬಲ್ ಆಗುತ್ತೆ ಕಾಣ್ತಾ ಇದೆ ಅಲ್ವಾ. ಸೊ ಇದು ಇವಾಗ ಇಲ್ಲಿಂದ ನೀವು ಏನು ಮಾಡ್ಬೋದು ಅಂದರೆ ಜಸ್ಟ್ ಅದ್ರ ಮೇಲೆ ಟ್ಯಾಪ್ ಮಾಡಿ ಇಟ್ಕೊಳ್ಳಿ. ಹಿಡ್ಕೊಂಡ್ಬಿಟ್ಟು ನೀವು ಒಂದು ವೀಡಿಯೋ ಚಾಟಿಂಗ್ ಕೂಡ ಮಾಡ್ಬೋದಾಗಿದೆ ನೋಡಿ. ಒಂದು ಸಖತ್ತಾದ ಆಪ್ಷನ್ ಅಂತಲೇ ಕೂಡ ಹೇಳ್ಬೋದು. ಚೆನ್ನಾಗಿ ಕೊಟ್ಟಿದ್ದೀನಿ ಈ ಒಂದು ಅಪ್ಡೇಟು. ಸೊ ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಇವಾಗ ತೋರಿಸ್ತೀನಿ ನೋಡಿ. ಸೊ ನೀವು ಇಲ್ಲಿ ನೋಡ್ಬೋದು ಇವಾಗ ಜಸ್ಟ್ ಇವಾಗ ನಾನು ಒಂದು ವೀಡಿಯೋನ ವೀಡಿಯೋ ಚಾಟಿಂಗ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು ಲೈವ್ ಆಗಿ ಒಂದು ವೀಡಿಯೋ ಚಾಟಿಂಗ್ ಕೂಡ ನಿಮ್ಮ ಫ್ರೆಂಡ್ ಜೊತೆ ನೀವು ಮಾಡ್ಬೋದಾಗಿದೆ. ನೀವು ವೀಡಿಯೋ ಕಾಲ್ ಮಾಡೋದಲ್ಲದೆ ಸೊ ಇದನ್ನ ವೀಡಿಯೋ ಚಾಟಿಂಗ್ ಕೂಡ ಮಾಡ್ಬೋದಾಗಿದೆ. ಇದೇ ಒಂದು ವೀಡಿಯೋ ಚಾಟಿಂಗ್ ಅಂದರೆ ಒಂದು ಸಿಕ್ಸ್ಟಿ ಸೆಕೆಂಡ್ವರೆಗೂ ಒಂದು ಲಿಮಿಟೆಡ್ ಇದೆ. ಸೊ ನಿಮಗೆ ಜಾಸ್ತಿ ಬೇಕಂದರೆ ವೀಡಿಯೋ ಕಾಲ್ ಮಾಡ್ತೀರಲ್ವ, ಸೊ ಅದೇ ರೀತಿಯಾಗಿ ಇಲ್ಲಿ ವೀಡಿಯೋ ಚಾಟಿಂಗಲ್ಲಿ ಜಸ್ಟ್ ಒಂದು ಒಂದು ನಿಮಿಷದ ವೀಡಿಯೋ ಕೂಡ ನೀವು ಇಲ್ಲಿ ಅವರಿಗೆ ನಿಮ್ಮ ಫ್ರೆಂಡ್ಗೆ ಲೈವ್ ಆಗಿ ಸೆಂಡ್ ಕೂಡ ಮಾಡ್ಬೋದಾಗಿದೆ ನೋಡಿ. ಒಂದು ಸಖತ್ತಾಗಿರುವಂಥ ಒಂದು ಆಪ್ಷನ್ ಅಂತಲೇ ಹೇಳ್ಬೋದು ಇದು.
ನೋಡಿ ಎಷ್ಟು ಸಖತ್ತಾಗಿ ಕೊಟ್ಟಿದ್ದೀನಿ ಈ ಒಂದು ಅಪ್ಡೇಟ್ ಬಂದುಬಿಟ್ಟು. ಸೊ ನಿಮಗೆ ಇದು ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲಿಕ್ಕಿಲ್ಲ. ಫಸ್ಟು ಹೋಗ್ಬಿಟ್ಟು ನೀವೇನು ಮಾಡಿ ಅನ್ನೋದಾದರೆ ಜಸ್ಟ್ ನಿಮ್ಮ ಒಂದು whatsapp ಮೆಸೆಂಜರ್ ಇದೆ, ನಿಮ್ಮ ಒಂದು whatsapp ಮೆಸೆಂಜರ್ನ ಅಪ್ಡೇಟ್ ಮಾಡ್ಕೊಳ್ಳಿ ಒಂದು ಪ್ಲೇಸ್ಟೋರ್ ಹೋಗ್ಬಿಟ್ಟು. ಸೊ ಆ ನಂತರ ನೀವು ಕೂಡ ನಿಮ್ಮ ಫ್ರೆಂಡ್ ಜೊತೆಗೆ ಈ ರೀತಿಯಾಗಿ ವೀಡಿಯೋ ಚಾಟಿಂಗ್ನ ಈಸಿಯಾಗಿ ಕೂಡ ಮಾಡ್ಬೋದಾಗಿದೆ. ನೋಡಿ, ಸಖತ್ತಾಗಿರುವಂಥ ಒಂದು ಫ್ಯೂಚರ್ ಅಂತಲೇ ಹೇಳ್ಬೋದು ಈ ಒಂದು ವೀಡಿಯೋ ಚಾಟಿಂಗ್ ಬಂದುಬಿಟ್ಟು. ಸೊ ನೋಡಿ, ಇದು ಸಿಕ್ಸ್ಟಿ ಸೆಕೆಂಡ್ ಮಾತ್ರ ಲಿಮಿಟೆಡ್ ಇದೆ. ಒಂದು ವೀಡಿಯೋನ ನೀವು ನಿಮ್ಮ ಫ್ರೆಂಡ್ಗೆ ಸೆಂಡ್ ಮಾಡ್ಬೇಕಂದ್ರೆ ಸಿಕ್ಸ್ಟಿ ಸೆಕೆಂಡ್ವರೆಗೂ ನೀವು ಒಂದು ವೀಡಿಯೋನ ಕ್ಯಾಚ್ ಮಾಡ್ಬೋದಾಗಿದೆ. ಕ್ಯಾಚ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ ಜೊತೆ ಚಾಟ್ ಕೂಡ ಮಾಡ್ಬೋದಾಗಿದೆ. ಸೊ ಅವರು ಕೂಡ ನಿಮಗೆ ವೀಡಿಯೋ ಚಾಟಿಂಗ್ ಕೂಡ ಮಾಡ್ಬೋದು, ನೀವು ಕೂಡ ಅವರಿಗೆ ವೀಡಿಯೋ ಚಾಟ್ ಮಾಡ್ಬೋದು ಇದೇ ರೀತಿಯಾಗಿ. ಸೊ ಒಂದು ತುಂಬ ಸಖತ್ತಾಗಿರುವಂಥ ಒಂದು ಈ ಫೀಚರ್ ಇದೆ. ಸೊ ಈ ಒಂದು ಅಪ್ಡೇಟಲ್ಲಿ. ಸೊ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೊತೀನಿ ಇವತ್ತಿನ ವೀಡಿಯೋದಲ್ಲಿ. ಸೊ ನೋಡಿ, ನೀವು ಕೂಡ ಮತ್ತೆ ಆಗ್ತಾಡ ಹೋಗ್ಬಿಟ್ಟು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಒಂದು ಫ್ರೆಂಡ್ ಜೊತೆ ಆಗಿರ್ಬೋದು ಅಥವಾ ನಿಮ್ಮ ಒಂದು ಲವರ್ ಜೊತೆ ಆಗಿರ್ಬೋದು, ನೀವು ಜಸ್ಟ್ ವೀಡಿಯೋ ಚಾಟಿಂಗ್ ಕೂಡ ಮಾಡ್ಬೋದಾಗಿದೆ. ನೋಡಿ, ನೀವು ಇದೇ ರೀತಿ ವೀಡಿಯೋ ಚಾಟ್ ಕೂಡ ಮಾಡ್ಬೋದು. ಸೂಪರ್ ಅಪ್ಡೇಟ್ ಅಲ್ವಾ? Thank you to one and all. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಾಗಿ ನನ್ನೊಂದು ಅಕೌಂಟ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.